ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ನಮ್ಮ ಹಿಂದೂ ಧರ್ಮ ಅಂದ್ರೆ ನಮ್ಮ ಆಚಾರ ವಿಚಾರ, ಅದ್ರ ಜೊತೆಗೆ ನಮ್ಮ ಸಂಸ್ಕಾರ ಉಳಿದಿರೋದೇನೆ ನಮ್ಮ ಧರ್ಮದ ಆಧಾರದ ಮೇಲೆ. ಇವತ್ತು ಸುತ್ತಮುತ್ತ ಇಪ್ಪತ್ತೈದು ಹಳ್ಳಿಗಳಲ್ಲಿ ಎಲ್ಲಾ ಜನರು ಸೇರಿ ಈ ಒಂದು ಹುಳಿಮಾವು ಜಾತ್ರೆಗೆ ಬರ್ತಾರೆ. ಹುಳಿಮಾವು ಜಾತ್ರೆ ಸುಪ್ರಸಿದ್ಧ ಪೂರ್ವ ಇತಿಹಾಸ ಇರುವಂತಹ ಒಂದು ದೇವಾಲಯ ಕೋದಂಡರಾಮಸ್ವಾಮಿ ದೇವಾಲಯವನ್ನ ಪ್ರತಿ ವರ್ಷ ಬಹಳ ವಿಜೃಂಭಣೆಯಿಂದ ಜಾತ್ರೆ ನಡೀತದೆ. ಇದಕ್ಕೆ ನಮ್ಮ ರಾಜ್ಯದಿಂದ ಅಲ್ಲ, ಹೊರ ರಾಜ್ಯಗಳಿಂದನೂ ಹೆಚ್ಚಿನ ಜನ ಬಂದು ಇದೊಂದು ಭಾಗವಹಿಸಿ ಆ ದೇವರ ಕೃಪೆಗೆ ಪಾತ್ರ ಆಗ್ತಾರೆ. ಇದರಲ್ಲಿ ತಾನು ಜಾತಿ ಭೇದ ಮತ ಎಲ್ಲ ಮರೆತು ಎಲ್ಲರೂ ಒಂದು ಅಂತ ಬಂದು ಆ ದೇವರ ಒಂದು ಕೃಪೆಗೆ ಪಾತ್ರರಾಗಿ ಅವರ ಒಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಈ ಹುಳಿಮಾವು ಬಹಳ ಇತಿಹಾಸ ಇರುವಂತ ಊರು, ಕುಗ್ರಾಮ. ಇಲ್ಲಿ ಪುರಾತನ ಕಾಲದಿಂದನೂ ಕೋದಂಡರಾಮ ಸ್ವಾಮಿ ಜಾತ್ರೆ ನಡೀತಾ ಇದೆ. ಹಾಗಾಗಿ ಇವತ್ತು ನಾವೆಲ್ಲ ಪಾಲ್ಗೊಂಡಿರೋದು ಇದು ನಮ್ಮ ಪೂರ್ವ ಜನ್ಮದ ಪುಣ್ಯನೇ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹುಳಿಮಾವು ಗೊತ್ತಿಲ್ಲದೆ ಇರುವಂತಹ ಜನರೇ ಇಲ್ಲ ಬೆಂಗಳೂರಲ್ಲಿ. ಇಲ್ಲಿ ಸಾವಿರಾರು ವರ್ಷಗಳ ಹಿಂದಿಂದನೂ ಬಂದಿರುವಂತಹದ್ದು ಒಂದು ಪ್ರತೀತ ಶ್ರೀರಾಮ ದೇವಸ್ಥಾನ, ಕೋದಂಡರಾಮ ದೇವಸ್ಥಾನ ಅಂತ.
ಬಾಪ ಬಾಪ ಆದಿ ಬಾಪ.
ಇಲ್ಲಿ ಪ್ರತಿ ವರ್ಷನೂ ಜಾತ್ರೆ ಬಹಳ ವಿಜೃಂಭಣೆಯಿಂದ ಭಕ್ತಿಪೂರ್ವಕವಾಗಿ ನಡೀತದೆ. ಹಿರಿಯರಲ್ಲಿ ಒಂದು ನಂಬಿಕೆ ಇದೆ, ಈ ಜಾತ್ರೆಯಲ್ಲಿ ಬಂದು ತನ್ನ ಬೇಡಿಕೆ ಏನಾದ್ರು ಇದ್ರೆ ಅದನ್ನ ಎಲ್ಲ ಇಷ್ಟ ಕಾಮಗಳನ್ನು ನೆರವೇರುತ್ತೆ ಅಂತ ಒಂದು ಪ್ರತೀತಿ ಇದೆ. ಸೊ ಹಾಗಾಗಿ ಪ್ರತಿಯೊಬ್ರು ಸಮೇತ ಏನೇ ಕಷ್ಟ ಇರ್ಲಿ, ಏನೇ ದುಃಖ ಇರ್ಲಿ, ಕೋದಂಡರಾಮನ ಹತ್ರ ಭಕ್ತಿಪೂರ್ವಕವಾಗಿ ಕೇಳ್ಕೊಂಡ್ರೆ ಎಲ್ಲಾ ಸಮಸ್ಯೆನೂ ಪರಿಹಾರ ಆಗುತ್ತೆ ಅಂತ ಒಂದು ವಾಡಿಕೆ ಇದೆ. ಹಾಗಾಗಿ ಪ್ರತಿಯೊಬ್ಬ ಜನರು, ಎಲ್ಲಾ ಧರ್ಮ ಜಾತಿಯವರು ಪ್ರತಿಯೊಬ್ರು ಬರ್ತಾರೆ. ಇಲ್ಲಿಯ ಟ್ರಸ್ಟಿಗಳಾದಂತವ್ರು ಮುತ್ತಪ್ಪಣ್ಣವರು ಇರ್ಬೋದು, ಇಲ್ಲಿಯ ನಾಗರಿಕರು ಇರ್ಬೋದು, ಇಲ್ಲಿಯ ಹುಳಿಮಾವು ಯಂಗ್ ಸ್ಟಾರ್ ಮತ್ತೆ ಎಲ್ಲಾ ವೇದಿಕೆ ಸದಸ್ಯರು ಬಹಳ ಉತ್ಸಾಹದಿಂದ ಬಹಳ ಅದ್ಭುತವಾಗಿ ಇಲ್ಲಿ ಎಲ್ಲಾ ತರ ಸಹಕಾರ ಮಾಡ್ತಾ ಇದ್ದಾರೆ. ಇಲ್ಲಿ ನಾವು ನೋಡ್ತಾ ಇದ್ದಂಗೆ ಪಾನಕ, ಹಾಗೆ ಕೋಸಂಬರಿ, ಅನ್ನ ಸಂತರ್ಪಣೆ ಎಲ್ಲವನ್ನೂ ಮಾಡ್ತಾರೆ, ಪ್ರತಿ ಒಂದು ಮಾಡ್ತಾರೆ. ಇದೇ ತರ ವಿಶೇಷವಾಗಿ ಅವರಿಗೆ ಹೆಚ್ಚಿನ ಶಕ್ತಿ ಕೊಡ್ಲಿ. ಇಲ್ಲಿಯ ಟ್ರಸ್ಟ್ಗಳಿಗೂ, ಇಲ್ಲಿಯ ಯುವಕ ಮಂಡಳಿಗಳಿಗೂ, ಎಲ್ಲ ಯಂಗ್ ಸ್ಟಾರ್ಗಳಿಗೂ ಕೋದಂಡರಾಮ ಆಶೀರ್ವಾದ ಮಾಡ್ಲಿ ಅಂತ ಹೇಳಿ ನಾನು ಈ ಮೂಲಕ ಕೇಳ್ಕೊತೀನಿ.
Hulimavu Jathre ಇವತ್ತು ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಆ, ಭಕ್ತಾದಿಗಳಿಗೆ ಪ್ರಸಾದ ವಿತರಣೆ ಮತ್ತೆ ಸುಮಾರು ಜನ ಮಜ್ಜಿಗೆ, ಪಾನಕ, ಬಹಳಷ್ಟು ಸೇವಾ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಇದೊಂಥರ ಸುಪ್ರಸಿದ್ಧ ಜಾತ್ರೆ. ಈ ಸುತ್ತಮುತ್ತಲಲ್ಲಿ ಈ ತರ ಜಾತ್ರೆ ಎಲ್ಲೂ ನಡೆಯೋದಿಲ್ಲ, ನಿಮ್ಗೆ ನೋಡೋಕ್ ಸಿಗೋದಿಲ್ಲ. ನೀವು ಸಂಜೆ ಬಂದ್ರೆ ಕಾಲಿಡಕ್ಕೂ ಸಹಿತ ನಿಮ್ಗೆ ಜಾಗ ಸಿಗೋದಿಲ್ಲ, ಅಷ್ಟು ರಶ್ ಇರುತ್ತೆ. ಆ, ನೆಲ ಕೂಡ ಕಾಣಿಸೋದಿಲ್ಲ, ಬರೀ ತಲೆಗಳೇ ನಿಮ್ಗೆ ಕಾಣಿಸುತ್ತೆ ಆ ತರ. ಮತ್ತೆ ರಾತ್ರಿಯಲ್ಲಿ ಬಹಳ ವಿಶೇಷವಾಗಿ ಏನಂತಂದ್ರೆ ಕನಿಷ್ಠ ಅಂದ್ರೂ ನಲವತ್ತಕ್ಕಿಂತ ಹೆಚ್ಚು ದೇವರ ಪಲ್ಲಕ್ಕಿಗಳು ಮೆರವಣಿಗೆಗೆ ಬರ್ತವೆ. ಇದೇ ಒಂದು ರೋಡಲ್ಲಿ, ಇದೇ ಒಂದು ರಸ್ತೆಯಲ್ಲಿ ನೀವು ಒಂದು ತುದಿಯಲ್ಲಿ ನಿಂತ್ಕೊಂಡ್ರೆ ಇನ್ನೊಂದು ತುದಿವರೆಗೂ ಬರೀ ಪಲ್ಲಕ್ಕಿಗಳೇ ಕಾಣಿಸ್ತಾ ಇರ್ತವೆ, ಅಷ್ಟು ವಿಶೇಷವಾಗಿರ್ತವೆ. ತುಂಬಾ ವಿಜೃಂಭಣೆಯಿಂದ ನಡೆಯುತ್ತೆ ಹುಳಿಮಾವು ಜಾತ್ರೆ. ಅದಕ್ಕೆ ನಾವು ಆ ಟ್ರಸ್ಟ್ನವರಿಗೆ ತುಂಬಾ ಆಭಾರಿಯಾಗಿದ್ದೇವೆ. ಪ್ರತಿ ವರ್ಷ ಕೂಡ ತುಂಬಾ ತುಂಬಾ ಅಂದ್ರೆ ತುಂಬಾ ವಿಜೃಂಭಣೆಯಿಂದ ಮಾಡ್ತಾರೆ. ಈ ವರ್ಷ ಸಹ ಅದೇ ರೀತಿ ನಡೀತಾ ಇದೆ. ಮೊನ್ನೆ ತಾನೇ ಚುನಾವಣೆ ಕೂಡ ಮುಗ್ದಿರೋದ್ರಿಂದ ಆ, ಎಲ್ಲ ಭಕ್ತಾದಿಗಳು ತುಂಬಾ ಉತ್ಸುಕವಾಗಿ ಪಾಲ್ಗೊಳ್ತಾ ಇದ್ದಾರೆ. ಇದೇ ರೀತಿ ಮುಂದೆ ಕೂಡ ನಡೀಲಿ ಅಂತ ಆಶಿಸ್ತೀವಿ.
ಇಂದು ನಮ್ಮ ಕೋದಂಡರಾಮಸ್ವಾಮಿ ಬ್ರಹ್ಮರಥೋತ್ಸವ, ಅದರ ಅಂಗವಾಗಿ ನಾವು ಇಲ್ಲಿ ವಿಜಯಶ್ರೀ ಲೇಔಟ್ನಿಂದ ನೀರು ಮಜ್ಜಿಗೆ ಪಾನಕವನ್ನು ಕೊಡ್ತಾ ಇದ್ದೀವಿ. ಇದೇ ಥರ ವರ್ಷ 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 ಇದೇ ಥರ ಕೊಡ್ತೀವಿ. ಜೈ ಶ್ರೀರಾಮ್ ಕಿ.